ಸ್ನೇಹಿತರೆ, ನಮ್ಮ guru raghavendra TVಯಲ್ಲಿ rayaru ಮಾಡಿರುವಂಥ ಸಾಕಷ್ಟು ಪವಾಡಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಈ ಹಿಂದೆ. ಆದರೆ ಇವತ್ತು ಒಂದು ಅಚ್ಚರಿಯಾದ ಘಟನೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಘಟನೆಯ ಬಗ್ಗೆ ನಿಮಗೆ ಗೊತ್ತಾದರೆ ನಿಜವಾಗ್ಲೂ ನೀವೆಲ್ಲರೂ ಕೂಡ ಶಾಕ್ ಆಗ್ತೀರಾ. ಏನಪ್ಪ ಅಂತ ಘಟನೆ ಅಂತಂದರೆ, ನೀವಾಗಲೇ ರಾಯರ ಚರಿತ್ರೆಯಲ್ಲಿ ನೀವು ತಿಳ್ಕೊಂಡಿರ್ಬೋದು. ಜೀವ ಹೋದ ಒಂದು ಬಾಲಕನಿಗೆ rayaru ಪುನಃ ಜೀವನವನ್ನು ಕೊಡ್ತಾರೆ. ಅಂದರೆ ಸತ್ತ ಬಾಲಕನಿಗೆ ಪುನಃ ಜೀವವನ್ನು ತುಂಬುವ ಶಕ್ತಿ ರಾಯರಲ್ಲಿತ್ತು ಅಂತ ಹೇಳ್ಬಿಟ್ಟು. ಆದರೆ ಇದು ಕಲಿಯುಗದಲ್ಲಿ ನಡೆದ್ರೆ ಹೇಗೆಲ್ಲ ಆಗಿದೆ? ಕಲಿಯುಗದಲ್ಲಿ ಕೂಡ ಇಂತಹ rayaru ಪವಾಡ ಮಾಡಿದ್ದಾರಾ? ಹೌದು, ಖಂಡಿತ. ಸತ್ತು ಹೋದ ವ್ಯಕ್ತಿಗೆ ಮರಳಿ ಜೀವವನ್ನು rayaru ಕೊಟ್ಟಿದ್ದಾರೆ. ಇದನ್ನು ನಂಬಲಿಕ್ಕೆ ಸಾಕಷ್ಟು ಜನಕ್ಕೆ ಆಶ್ಚರ್ಯ ಆಗ್ಬೋದು. ಏನಪ್ಪ ಇವರು ಸುಳ್ಳು ಹೇಳ್ತಿದಾರಾ, ಏನು ಇದೆಲ್ಲ ಸುಮ್ಮನೆ ಕಟ್ಟುಕತೆನಾ ಅಂತ ನಿಮಗೆ ಅನ್ನಿಸ್ಬೋದು. ಈಗಿರೋ ಕಾರಣದಿಂದ ನಾನು ಏನು ಆ ಒಂದು ವ್ಯಕ್ತಿ ಯಾರು ಈ ಸಮಸ್ಯೆಗೆ ಒಳಗಾಗಿದ್ರಲ್ಲ ಆ ವ್ಯಕ್ತಿಯ ಮಗನೇ ನನ್ನ ಜೊತೆ ಫೋನ್ ಸಂಪರ್ಕದಲ್ಲಿ ಎಲ್ಲವನ್ನು ಕೂಡ ಮಾತಾಡಿದ್ದಾರೆ. ಅವರ ಒಂದು ಅಪ್ಪಣೆ ಮೇರೆಗೆ ನಾನು ಅವರ ಜೊತೆ ಮಾತಾಡಿರುವಂಥ ಒಂದು ಸಂಭಾಷಣೆಯನ್ನು ನಾನು ನಿಮ್ಮ ಜೊತೆಗೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಅಪ್ಪಟ ರಾಯರ ಭಕ್ತರ ಒಬ್ಬರ ತಂದೆಗೆ raghavendra ಸ್ವಾಮಿಗಳು ಪುನಃ ಜೀವವನ್ನು ಕೊಟ್ಟಿದ್ದಾರೆ. ಅವರು ಸತ್ತೋಗಿದ್ರು ಅಂತ ಹೇಳ್ಬಿಟ್ಟು ದೇಹ ತಣ್ಣಗಾಗಿತ್ತಂತೆ, ಆ ವ್ಯಕ್ತಿ ಇಲ್ಲವೇ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಕೊಂಡ್ರಂತೆ. ಆದರೆ raghavendra ಅಂದಿದ ತಕ್ಷಣ ಸತ್ತು ಹೋದ ವ್ಯಕ್ತಿಗೆ ಪುನಃ ಜೀವವನ್ನು rayaru ತುಂಬಿದ್ದಾರೆ. ಕಲಿಯುಗದಲ್ಲಿ ನೀವು ಸಾಧ್ಯವೇ ಆಗೋದಿಲ್ಲ ಅಂತಹ ಕೆಲಸ ಕಾರ್ಯಗಳು ರಾಯರಿಂದ ಮಾತ್ರವೇ ಸಾಧ್ಯ ಆಗುತ್ತೆ. ಇದನ್ನು ನಾವು ಯಾರಿಗೋ ಮೆಚ್ಚಿಸ್ಲಿಕ್ಕೆ ಏನೋ ನಮಗೆ ಇಲ್ಲಿ ಸಮಯ ಇಲ್ದೆಲ್ಲ ನಾವು ಹೇಳ್ತೀವೋ ಮಾಡ್ತೀವೋ ಆ ರೀತಿ ಅಲ್ಲ ಇದು. ಇದು ನಿಜವಾಗ್ಲೂ ನಡೆದಿರುವಂತಹ ಒಂದು ನೈಜ ಘಟನೆ. ಈ ಒಂದು ಘಟನೆಯ ಬಗ್ಗೆ ನಾವು ಈ ಹಿಂದೆನೇ ವಿಡಿಯೋ ಮಾಡಬೇಕಂತ ಅಂದ್ಕೊಂಡ್ವಿ. ಆದರೆ ನಮಗೆ ಸಮಯದ ಅಭಾವ ನನಗೂ ಇದ್ದಿದ್ದರಿಂದ ನಾನು ಸಾಕಷ್ಟು ದಿನಗಳ ಹಿಂದೆ ಅವರು ನನ್ನ ಜೊತೆಗೆ ಈ ಮಾಹಿತಿಯನ್ನು ಹಂಚ್ಕೊಂಡ್ರು ಕೂಡ ಈ ಒಂದು ಸಂಭಾಷಣೆಯನ್ನು ನಾನು ಕೇಳಿಸ್ಲಿಕ್ಕೆ ಆಗಿರಲಿಲ್ಲ. ಆದರೆ ನಾನು ಈ ಒಂದು ರಾಯರ ಏನು ಪವಾಡ ನಡೆದಿದೆ ಅದು ಸಾಕಷ್ಟು ಜನಕ್ಕೆ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಆ ಒಂದು ವ್ಯಕ್ತಿಯ ಜೊತೆಗೆ ಮಾತಾಡಿರುವಂತಹ ಸಂಭಾಷಣೆ ಏನಿದೆ ಅದನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ಏನಿದೆ ನೀವೀಗ ನೋಡ್ತಾ ಇದ್ರಲ್ಲ, ಇದರಲ್ಲಿ ನಾನು ನಿಮಗೆ ಕೇಳಿಸ್ತೀನಿ. ಆ ವ್ಯಕ್ತಿ ನಮ್ಮ ಜೊತೆಗೆ ಮಾತಾಡಿದ್ದಾರೆ. ಯಾರಿಗೆ raghavendra ಸ್ವಾಮಿಗಳು ಪವಾಡ ಮಾಡಿದರೆ ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಆದರೆ ಅವರ ಒಂದು ಸೂಕ್ಷ್ಮ ಮಾಹಿತಿಗಳು, ಅವರ ಹೆಸರುಗಳಾಗಿರ್ಬೋದು ಮತ್ತು ಅವರ ಒಂದು ಊರಾಗಿರ್ಬೋದು, ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇಲ್ಲ. ಅದನ್ನು ಬೇಡ ಅಂತ ಆ ವ್ಯಕ್ತಿ ಹೇಳಿದ್ದಾರೆ ಫೋನಲ್ಲಿ. ಆ ಕಾರಣದಿಂದ ಅದನ್ನು ತಿಳಿಸ್ತಾ ಇಲ್ಲ. ಆದರೆ ಆ ವ್ಯಕ್ತಿನ ಜೊತೆಗೆ ಮಾತಾಡಿರುವಂತಹ ಪರಿಪೂರ್ಣವಾದ ಮಾಹಿತಿಯನ್ನು ಹಂಚ್ಕೊಳ್ತೇನೆ. ಸ್ನೇಹಿತರೆ, ಯಾರಿಗೆ ಆ ವ್ಯಕ್ತಿಗೆ ಜೀವ ಹೋಯ್ತಲ್ಲ ಅವರಿಗೆ raghavendra ಸ್ವಾಮಿಗಳು ಅಂತಂದರೆ ಆಗ್ತಾ ಇರಲಿಲ್ವಂತೆ. ಏನು ಪೂಜೆ ಮಾಡ್ತೀಯ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವ್ರ ಮಗನಿಗೆ ಅನ್ನೋರಂತೆ.
ಆದರೂ ಕೂಡ ಅವರ ಮಗ ಏನಿದ್ರು raghavendra ಸ್ವಾಮಿಗಳನ್ನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ರಂತೆ. ಆದರೆ ಒಂದಿನ ಹೀಗೆ ಏನೋ ಒಂದು ಸಮಸ್ಯೆಗೊಳಗಾಗಿ ಮತ್ತು ವಯೋಸಹಜ ಕಾಯಿಲೆಯಿಂದ ಆ ವ್ಯಕ್ತಿ ಜೀವ ಹೋಯಿತು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಆ ವ್ಯಕ್ತಿಗೆ ಜೀವ ಹೋಯಿತು, ಒಂದು ದೇಹವೆಲ್ಲ ತಣ್ಣಗಾಗಿ ಹೋಗ್ತಿದೆ ಅನ್ನೋ ರೀತಿಯಲ್ಲಿ ಒಂದು ಆಗೋಗಿದೆ. ವೈದ್ಯರು ಕೂಡ ಏನೂ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಕೈ ಚೆಲ್ಬಿಡ್ತಾರೆ. ಆದರೆ ಆ ವ್ಯಕ್ತಿಗೆ raghavendra ಸ್ವಾಮಿಗಳ ಒಂದು ಅನುಗ್ರಹ ಅನ್ನೋದು ಸಿಕ್ಬಿಡುತ್ತೆ, ಅದು ಅವರ ಮಗನಿಂದ. ಹಾಗಾದರೆ ಅವರ ಮಗನಿಗೆ ಹೇಗೆಲ್ಲ ಪವಾಡ ಆಯಿತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ. ಆ ವ್ಯಕ್ತಿಯ ಜೊತೆ ನಾನು ಸಂಭಾಷಣೆ ಏನು ನಡೆಸಿದ್ದೀನಿ ಆ ಒಂದು ಆಡಿಯೋ ಕ್ಲಿಪ್ನ ನಾನು ನಿಮಗೆ ಇವಾಗ ಕೇಳಿಸ್ತೀನಿ. ಖಂಡಿತ ಅದನ್ನು ಕೇಳಿಸ್ಕೊಳ್ಳಿ. rayaru ಎಷ್ಟು ಒಂದು ಪವಾಡಗಳನ್ನು ಮಾಡ್ತಾರೆ, rayaru ಎಷ್ಟು ಒಂದು ಅನುಗ್ರಹವನ್ನು ಕೊಡ್ತಾರೆ ತಮ್ಮ ಭಕ್ತರಿಗೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟಾರೆ. ಕರ್ಕೊಂಡು ಹೋಗ್ಬಿಟ್ಟು ಹಾಸ್ಪಿಟ್ಲ್ ಸುಮ್ಮನೆ ಕೂತವ್ರೆ. ಆ ಡಾಕ್ಟ್ರು ಊಟಕ್ಕೆ ಹೋಗ್ಬಿಟ್ಟಾರೆ. ಊಟಕ್ಕೆ ಹೋಗ್ಬಿಟ್ಟು 2 ವಾರ ಆದ್ರೂ ಬಂದೇಲೆ ಈ ಊಟದಿಂದ ಈ ಹೊರಗಡೆ. ಹೊರಗಡೆ ಬಂದಾದ್ಮೇಲೆ ಸರಿ ಕಣಪ್ಪ ಆಯ್ತು ಯಪ್ಪ ಹೇಗಿದ್ಯೋ ಹೇಗಿದ್ಯಾ, ನಾನು ಹೋಗೋ ಬಾರೋ ಅಂತೀನಿ ನಮ್ಮ ಅಪ್ಪನ ಪ್ರೀತಿ ಅಲ್ವಾ, ನಮ್ಮ ಚಿಕ್ಕಂದಿನ ಹಾಗೆ ಹೋಗೋ ಬಾರೋ ಯಪ್ಪ ಹೇಗಿದ್ಯೋ ಚೆನ್ನಾಗಿದ್ಯೇನಪ್ಪ ಈಗ ಅಂತ ಬಂದು ಇದ್ ಮಾಡಿದ್ರೆ ನಾನು ಫಾರೆಸ್ಟ್ಗೆ ಹೋಗೋದು. ನಮ್ ಗಾರ್ಡ್ ಎಲ್ಲ ಬಂದ್ಬಿಟ್ಟು ಚೆನ್ನಾಗಿದ್ಯಾ ಗಂಗಣ್ಣ ಅಂತ ಹೇಳ್ಬಿಟ್ಟು ಇದ್ ಮಾಡ್ಕೊಂಡು ಹೋದ್ರು. ಸರಿ ಅವ್ರು ಹೋದ್ರು. ಹೋಗ್ಬಿಟ್ಟಾದ್ಮೇಲೆ ನಾನು ನಮ್ಮ ಅಮ್ಮನೂ ಇಲ್ಲ. ನಮ್ಮ ಅಮ್ಮ ಕೆಳಗಡೆ ಬಂದ್ಬಿಟ್ಟಾರೆ, ಸೈಬರ್ ಆಫೀಸ್ ಕೊಂಡೋಗ್ರೆ ದುಡ್ಡು ಎತ್ಕೊಂಬರಕ್ಕೆ. ನಾನು ಒಬ್ನೇ ಕೂತಿದ್ದೀನಿ. ನಾವು ಒಬ್ನೇ ಕೂತಾದ್ಮೇಲೆ ಏನು ಅಂದ್ರೆ ಜೊಲ್ಲಲ್ಲಿ ಈಚೆ ಬಂದ್ಬಿಡ್ತು. ಜೊಲ್ಲ ಈಚೆ ಬಂದಾದ್ಮೇಲೆ ನಮ್ಮ ಅಪ್ಪ ನನ್ಗೆ ಸುಮ್ಮನೆ ಸುಮ್ಮನೆ ಎತ್ತಗಂತೂ ಮೈಯೆಲ್ಲ ತಣ್ಣಗಾಗೋಯ್ತು, ಜೊಲ್ಲಲ್ಲಿ ಈಚೆ ಬಂದ್ಬಿಡ್ತು, ಮೈ ಮೇಲೆ ಜ್ಞಾನನೇ ಇಲ್ಲ. ಸರಿ ಅನ್ಬಿಟ್ಟು ಹೋದ್ ಇನ್ನೇನ್ ಮಾಡೋದು, ಪಕ್ಕದಲ್ಲಿದ್ದಾರೆಲ್ಲ ಏನಪ್ಪ ಏನಪ್ಪ ಆಯ್ತು ಏನಪ್ಪ ಆಯ್ತು ಅಂತ ಇದ್ ಮಾಡ್ಬಿಟ್ರು. ನಾನು ಸುಮ್ನೆ ಎತ್ಕೊಳಕ್ ಹೋಗಿದ್ದೀನಿ, ಎತ್ಕೊಳಕ್ಕೂ ಬರ್ತಾ ಇಲ್ಲ. ಸುಮ್ನೆ ಅವಾಗಿದ್ದ ಸುಮ್ನೆ raghavendra ಎಲ್ಲಿದ್ಯಪ್ಪ ಅಂದೆ ಅಷ್ಟೇ. ಅವ್ರಿಗೆ ಒಂದ್ 5 ನಿಮಿಷ ಸುಮ್ನೆ ಇದ್ರು, ಸುಮ್ನೆ ಅವ್ರಿಗೆ ಧ್ಯಾನನೇ ಇಲ್ಲ, ಹೊಂಟೋಗಿದ್ರು. raghavendra ಎಲ್ಲಿದ್ಯಪ್ಪ ಅದು ಅಷ್ಟೇ, ಇಲ್ಲಿ ಅಷ್ಟೇ ಅಂದಿದ್ದು. ತಿರ್ಗಾ ಬಂದ್ಬಿಟ್ಟೆ, ಏ ಏನಪ್ಪ ಬರ್ತೈತ್ಯಾ, ಆಯ್ತು ಗಂಗಣ್ಣ ನೀರ್ ಕುಡಿತೀಯಾ, ಅವ್ರಿಗೆ ಪಕ್ಕದಲ್ಲಿ ಇದ್ದಾರಲ್ಲ, ಏನಪ್ಪ ನೀರ್ ಕುಡಿತೀಯ ನೀರ್ ಕುಡಿತೀಯ ನೀರ್ ಕುಡಿತೀಯ ಅಂತ ತಾತ ಅಂದ್ರು. ಆಯ್ತು ಒಂದ್ ಲೋಟ ಅವಾಗ ನೀರ್ ಕುಡಿಸ್ಕೊಂಡು ಕುಡಿದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಕುಡ್ದಾಗ ಇದು ಮಾಡಾದ್ಮೇಲೆ ನಾನೆಲ್ಲ ಒಂದ್ ಇದಕ್ ಹೋಗಿದ್ದೆ. ಏನಕ್ಕೆ ತಿರ್ಗಾ ನಮ್ಮ ಅಮ್ಮಂಗೆ, ನಮ್ಮ ಅಮ್ಮಂಗೂ ಅವಾಗ ಸ್ವಲ್ಪ ಇದಾಗಿತ್ತು. ನಮ್ಮ ಅಮ್ಮಂಗೆ ಅವಾಗ ಅವಾಗ ಹುಷಾರಿರಲ್ಲ ನಮ್ಮ ಅಮ್ಮಂಗೆ. ಇದ್ರಲ್ಲಿ ಸಿಸರ್ಕ್ ಹೋಗ್ತಾರೆ, ಆಯಾ ಇದು ಇದನ್ನಾಗಿ ಅಡ್ಗೆ ಮಾಡಕ್ಕೆ ಅಂಗನವಾಡಿಗೆ ಹೋಗ್ತಾರೆ. ಅವಾಗ ಅವಾಗ ಹುಷಾರಿರಲ್ಲ, ಸ್ವಲ್ಪ ಥೈರಾಯ್ಡ್ ಇದೆ ಅವ್ರಿಗೆ, ಅವಾಗ ಅವಾಗ ಹುಷಾರಿರಲ್ಲ. ಅವ್ರಿಗೂ ಏನ್ ಆಗಿತ್ತು ಅಂದ್ರೆ ಅವಾಗ ಅವಾಗ ನಾನು ಇದ್ ಮಾಡ್ತಾ ಇರ್ತೀನಿ. ಅವಾಗ parimala grantha ತರ್ಸ್ಕೊಂಡಿದ್ದೆ ಅಂದ್ರಲ್ಲ, ಅದ್ರೊಳಗೆ ಕಲ್ಸಕ್ರೆ ಕೊಟ್ಟಿದ್ರು ಪ್ರಸಾದದ ರೂಪದಲ್ಲಿ. ಈಗ್ಲೂ ನಮ್ಮ ಮನೆ ಇದೆ. ನಾನು ಏನಾರ ಹೊರಗಡೆ ಹೋದ್ರೆ ಇವ ಅಪ್ಪಂಗೆ ಏನಾರು ನಿನ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಆ ಕಲ್ಸಕ್ರೆ ತಿಂದ್ಬಿಡಿ ಬಾ raghavendra ಅನ್ಸ್ಕೊಂಡು ಆ ಕಲ್ಸಕ್ರೆ ಕೊಡ್ದ ಅಪ್ಪಂಗಾಗ್ಲಿ ನೀನಾರು ತಿನ್ನಿ ಒಂದ್ ಕಲ್ ತಗೊಂಡು ಆ ಕಲ್ಸಕ್ರೆ ಒಂದ್ ಕಲ್ಸಕ್ರೆ ತಗೊಂಡು ತಿನ್ರಿ ಒಳ್ಳೇದಾಯ್ತದೆ, ಏನು ಆಗಲ್ಲ ಅಂತ ಹೇಳಿ. ಈಗ್ಲೂ ಅದನ್ನೇ ಮಾಡ್ತಾರೆ ನಮ್ಮ ಅಪ್ಪ ನಮ್ಮಮ್ಮ. ನಮ್ಮ ಅಪ್ಪ ನಮ್ಮಮ್ಮ ಈಗ್ಲೂ ಅದನ್ನೇ ಮಾಡ್ತಾರೆ. ನಮ್ಮ ಅಪ್ಪ ನಮ್ಮ ಅಪ್ಪಂಗೆ ನಂಬಿಕೆನೇ ಇರ್ಲಿಲ್ಲ ಹೇಳ್ಬೇಕು ಅಂದ್ರೆ. ಅದಾದ್ಮೇಲೆ ಅದೇನಾಯ್ತು ಅಂತ ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ನಮ್ಮ ಅಪ್ಪಂಗೆ ಗೊತ್ತಾಗ್ಬಿಟ್ಟಿರಂಗ ಅದು ಆಲ್ರೆಡಿ.
ಅಂದ್ರೆ ಈ ತರ ಫುಲ್ ಹೊರಟೋಗಿದ್ದೀನಿ ಮತ್ತೆ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ raghavendra ಸ್ವಾಮಿಗಳು
ಗೊತ್ತಾಗಿದೆ. ಯಾರು ನಮ್ಮ ಅಪ್ಪ ಯಾರು ಹೇಳ್ಕೊಳ್ಳಲ್ಲ ಅಂದ್ರೆ ಅವ್ರು ಹಿರಿಯ ವ್ಯಕ್ತಿ ಅಲ್ವಾ, ಅವಾಗ ಯಾರೊಂದು ಭಯ ಬೀಳ್ತಾರೆ ಅಂತ ಯಾರೊಂದು ಹೇಳ್ಕೊಳ್ಳಲ್ಲ. ಹಂಗ ಯಾರು ನಮ್ಮ ಅಪ್ಪಂಗೆ ಗೊತ್ತಾಗಿದೆ. ಅವಾಗಿಂದ ಸ್ವಲ್ಪ ಏನೋ ಪರವಾಗಿಲ್ಲ, raghavendra ಮೇಲೆ ಭಕ್ತಿ ಇದೆ ನಮ್ಮ ಅಪ್ಪಂಗೆ. ಅವಾಗ ಮೊದ್ಲು ಅಂದ್ರೆ ಯಾರು raghavendra ಮಾಡ್ತೀಯೋ ಏನ್ ಮಾಡ್ತೀಯೋ ಅದೆಲ್ಲ ತರ್ಸ್ಕೊಂಡೇನೋ ಮಾಡ್ತೀಯಾ ಅಂತ ರೇಗ ರೇಗ ಓದ್ತಿದ್ರು. ಅದಾದ್ಮೇಲೆ ಏನೋ ಕಾಮ್ ಆಗಿದ್ದಾರೆ. raghavendra ಅಂದ್ರೆ ಒಂದ್ ಭಕ್ತಿ ಬಂದಿದೆ ನಮ್ಮ ಅಪ್ಪರಿಗೂ, ನಮ್ಮ ಅಪ್ಪಂಗೂ ಅಷ್ಟೇ ನಮ್ಮ ಅಮ್ಮಂಗೂ ಅಷ್ಟೇ. ನಮ್ಮ ಅಮ್ಮಂಗೆ ಏನಾಯ್ತು ಅಂತ ನನ್ಗೆ ಗೊತ್ತಿಲ್ಲ. ಅವಾಗ ಅಂದ್ರೆ ಯಾರು raghavendra ಅವ್ರೆ ಹಾಗೆ ಹಿಂಗೆ ಅಂತ ಯಾರು ಬೀಳ್ತಾ ಇದ್ರು ಇಬ್ರು, ನಮ್ಮ ಅಪ್ಪ ನಮ್ಮಮ್ಮ ಇಬ್ರು. ಈಗ ಈಗ ಕೂಲ್ ಆಗಿದ್ದಾರೆ. ಅಂದ್ರೆ 7 ವಾರ ಗಿಳ್ಬಾರ ನಾನೇನು ಮಾಡಕ್ ಹೋಗಿಲ್ಲ, ಅದ್ ಹೆಂಗೆ ವ್ರತ ಮಾಡೋದಂತ ಗೊತ್ತಿಲ್ಲ.
ನಾನು ವ್ರತ ಮಾಡೋದಕ್ಕಿನ್ನ ನಿಮ್ಮಲ್ಲಿ ಭಕ್ತಿ ಅನ್ನೋದು ಹೆಚ್ಚಿಗೆ ತುಂಬಿದೆಯಲ್ವಾ, ಸರಿನಾ?
ಇದೆ
ಪ್ರೀತಿಯಿಂದ ಕರೀತೀರಲ್ವಾ, ಅದು ಮುಖ್ಯ ಅಷ್ಟೇ, ಸರಿನಾ?
ನನಗೊತ್ತು ಬೆಳಿಗ್ಗೆ ಎದ್ದರೆ raghavendra ಅನ್ಕೋತೀನಿ ಗುರುಗಳೇ, ನೀವೇನು ಅಣ್ಣನ ತಮ್ಮನ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ. ನಾನು ಎದ್ದರೆ ಮನೆಗೆ ಬೇಕಾದ್ರೂ, ನಾನು ಎದ್ದ ಮನೆಗೆ ಬೇಕಾದ್ರೂ raghavendra ಬಂತು ಒಂದು ಇದು ಅದು ಇದಿದೆಯಾ ಮಂತ್ರ ಇದೆಯಲ್ಲ, ಮಂತ್ರ ಹೇಳ್ಬಿಟ್ಟು ಮನೆ ಕತ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನನ್ 3 ಗಂಟೆಗೆ ಎಚ್ಚರಿಕೆ, ಯಾವ ದೇವ್ರು ಎಚ್ಚರಿಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನ್ಗೆ. 3 ಗಂಟೆಗೆ ಆಯ್ತದೆ, 4 ಗಂಟೆಗೆ ಆಯ್ತದೆ, ಒಟ್ಟು ಟೋಟಲ್ 5 ಗಂಟೆ ಅಷ್ಟೊತ್ತಿಗೆ ಎದ್ಬಿಟ್ಟಿದ್ ಮನೆಗೆ ಎದ್ಬಿಟ್ಟಿರ್ತೀನಿ. 5 ಗಂಟೆಗೆ ಎಚ್ಚರಿಕೆ. ನನ್ ಮೊದಲನೇ ಸತಿ raghavendra ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮದೇವಿ ಈ ಮಂತ್ರ ಹೇಳ್ಬಿಟ್ಟೆ ನಾನು ಎದ್ದೊಳೋದು. ಯಾವುದೇ ಕಾರಣಕ್ಕೂ ರಾಘವೇಂದ್ರನಂತೂ ನನ್ನ ಲೈಫಲ್ಲೂ ಇನ್ನು ನನ್ನ ಲೈಫ್ ಇರೋವರೆಗೂ ಮರೆಯಲ್ಲ, ಅದಂತೂ ಗ್ಯಾರಂಟಿ.
ಖಂಡಿತ ಖಂಡಿತ. ಒಳ್ಳೆ ನಿಜವಾಗ್ಲೂ ನಿಮ್ಗೆ ರಾಯರ ಅನುಗ್ರಹ ಸಿಕ್ಕಿದ್ದೆ. ಸಿಕ್ಲಿಲ್ಲ ಅಂತಂದ್ರೆ ಇಷ್ಟೆಲ್ಲ ನೀವು ಜೀವನದಲ್ಲಿ ಒಂದು ನೆಮ್ಮದಿಯಾಗಿರೋದಕ್ಕೂ ಆಗೋದಿಲ್ಲ, ಮತ್ತೆ ಜೀವನ
ಗುರುಗಳ ನಿಜವಾಗ್ಲೂ ನಮ್ಮ ಮನೆಗೆ ಎಷ್ಟೋ ಮಾಟ್ಲ ಕೂಟ್ಲ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ತಾರೆ. ನಿಜ ನನ್ ಯಾವುದೇ ಕಾರಣಕ್ಕೂ ನಾನ್ ನಂಬಿರೋ ದೇವ್ರು ಯಾವ್ಯಾವ್ದ್ರ ಗೊತ್ತಾ? ಆಂಜನೇಯ, ಮುತ್ತತ್ರಾಯ, ಮತ್ತೆ ನಾನು ಇದು ಇದು ಯಾವ್ದಪ್ಪ ಅದು raghavendra swamy ಅಷ್ಟೇ. ನನ್ನ ತಂದೆ ಇಬ್ರು ನನ್ನ ತಂದೆದಿರೇ ನಂಬಿದೀನಿ. ಅವರು ನನ್ನ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹೌದೌದೌದು, ಖಂಡಿತ. raghavendra ಸ್ವಾಮಿಗಳನ್ನ ನೆನೆಸ್ಕೊಂಡ್ರೆ ಯಾವ್ದೇ ಮಾಟ ಮಂತ್ರ ಪೀಡೆ ಪಿಶಾಚಿ ಏನ್ ಕೂಡ
ಹೌದು. ನಾನು ಯಾವ ನಿಂಬೆ ಇವತ್ ಎಲ್ಲಾರು ಹೇಳ್ತಾರೆ, ಹೇ ನಿಂಬೆಹಣ್ಣು ಹಂಗೆ ಹಿಂಗೆ, ನಿಂಬೆಹಣ್ಣು ಎಸ್ತದೆ ಹಂಗೆ ಹಿಂಗೆ. ನಮ್ಮ ಮನೆ ಪಕ್ಕದಲ್ಲೆಲ್ಲ, ನಮ್ಮನೆ ನಾವು ಗಾಣಕ್ ಶೆಟ್ರು ಬಂದು ನಮ್ಮ ಮನೆ ಪಕ್ಕದಲ್ಲೆಲ್ಲ ನಿಂಬೆಹಣ್ಣು ಎಸ್ಬಿಟ್ರು ಮನೇಲಿ ಹಂಗೆ ಹಿಂಗೆ, ಮನೆ ಮೇಲೆ ಹಂಗೆ ಹಿಂಗೆ ಅಂತಾರೆ. ನಾನು ಏನಿಲ್ಲ ರಾಯರೇ ನೋಡಪ್ಪ ರಾಯರೇ ನೀನ್ ಇದ್ಯಾ ನನ್ಗ್ ಗೊತ್ತಿಲ್ಲ, ಅದೇನ್ ಮಾಡ್ತೀಯ ನನ್ಗ್ ಗೊತ್ತಿಲ್ಲ, ಅದೇನ್ ಮಾಡ್ಸೋರು ನನ್ಗ್ ಗೊತ್ತಿಲ್ಲ, ಅದೇನ್ ಮಾಡ್ಸೋ ನನಗ್ ಗೊತ್ತಿಲ್ಲ. ಒಟ್ಟು ನೀನು ನನ್ ಕಾಪಾಡ್ಕೊಬೇಕು ಅಷ್ಟೇ. ನನ್ ಮನೆ ಕಾಪಾಡ್ಕೊಂಡ್, ನಮ್ಮ ಅಪ್ಪ ನಮ್ಮ ಅಮ್ಮ ಕರ್ಕೊಂಡ್ ನನ್ನ ಕಾಪಾಡ್ಕೊಂಬರ್ಬೇಕು, ಅದಷ್ಟೇ ನನ್ಗ್ ಗೊತ್ತಿರೋದು. ನೀನು ನಂಬಿದೀನಿ, ನೀ ಕೈ ಬಿಡ್ತೀಯ, ಹಾಲ್ಗಾಗ್ತೀಯ ನೀರ್ಗಾಗ್ತೀಯ ನನ್ಗ್ ಗೊತ್ತಿಲ್ಲ, ಏನ್ಕಾರ ಒಂದ್ ಕಾಕ ಅಷ್ಟೇ.
ಅದು ಇದೇ ಇದೆಯಲ್ಲ, ಹಾಲಲ್ಲಾದ್ರೂ ಹಾಕು ನೀರಲ್ಲಾದ್ರೂ ಹಾಕು raghavendra, ಅದು ಏನಕ್ಕೆ ಅದು ಬಂದಿದೆ ಅಂತಂದ್ರೆ ಸರಿನಾ?
ಹೌದು, ಹೌದು ಗುರುಗಳೇ.
ಒಂದು ನಿಮ್ಮ ಈ ಸಂಕಷ್ಟಗಳನ್ನ ನೋಡಿನೇ ಬಂದಿದೆ. ಸರಿ, raghavendra ಸ್ವಾಮಿಗಳು ಏನಾದ್ರೂ ಮಾಡಿ ಅವ್ರನ್ನ ಪ್ರೀತಿಯಿಂದ ಕರೆದ್ರೆ ಬಂದೇ ಬರ್ತಾರೆ.
ಹೌದು ಗುರುಗಳೇ, ಹೌದು ಗುರು. ಹ್ಮ್.
ಸರಿನಾ?
ಯಾಕೆಂದ್ರೆ ಮೋಸ ಮಾಡಕ್ ಹೋಗಲ್ಲ, ನಾವ್ ಯಾರಿಗೂ ಮೋಸ ಮಾಡಕ್ ಹೋಗಲ್ಲ.
ನೋಡಿ, ಇದೇ ನಿಮ್ಮನ್ನ ಕಾಪಾಡೋದು, ಇದೇ ನಿಮ್ಮನ್ನ ಕಾಪಾಡೋದು ಜೀವನದ ಕೊನೆಯುದ್ದಕ್ಕೂ ಕೂಡ ಇದೇ ನಿಮ್ಮನ್ನ ಕಾಪಾಡೋದು.
ಯಾಕೆಂದ್ರೆ ಮೋಸ ಮಾಡ್ರೆ ನಮ್ಗೆ ನಾವ್ ಅಷ್ಟೇ ಗುರುಗಳೇ. ನಮ್ಮ ಅಪ್ಪ ನಮ್ಮಮ್ಮ ನೋಡ್ಕೊಂಡು, ನಮ್ಮ ಅಪ್ಪ ನಮ್ಮಮ್ಮಂಗೂ, ನಮ್ಮ ಅಪ್ಪ ನಮ್ಮಮ್ಮನು ಯಾವುದೇ ಚಟ ಕಲ್ಸಿಲ್ಲ ನನಗೆ, ಇದನ್ನು ಕಲ್ಸಿಲ್ಲ.
ಹಾ. ಹ್ಮ್ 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 ಹ್ಮ್
ಅವರು ಎಷ್ಟು ಕಷ್ಟಪಟ್ಟರು ಅವ್ರಿಗೆ ಗೊತ್ತು.
ಹ್ಮ್
ಅವಾಗ ನಾನು ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ರು ಅವ್ರಿಗೆ ಗೊತ್ತು.
ಹ್ಮ್
ಅವ್ರಿಗೆ raghavendra ಇದಾರೆ ಅಂತ ಅವ್ರಿಗೂ ಮನವರಿಕೆ ಇರ್ಲಿಲ್ಲ.
ಹ್ಮ್
ಈಗ ನಾನ್ ಬಂದಿದ್ದೀನಿ, ನಾನ್ ಜೀವ ಇರೋವರೆಗೂ
ಹ್ಮ್.
ನಾನು ಪೂಜೆ ಮಾಡ್ಕೊಂಡಿರ್ತೀನಿ ಗುರುಗಳೇ.
ಖಂಡಿತ ಮಾಡಿ, ಖಂಡಿತ ಮಾಡಿ.
ಆತ್ಮದಲ್ಲಿ, ನನ್ನ ದೇಹದಲ್ಲಿ ಆತ್ಮ ಯಾವ ಎಷ್ಟೋ ತಕ ಇರ್ತೈತೋ ಅಷ್ಟೋ ತಕ raghavendra ಒಂದು ಕ್ಷಣನೂ ಬಿಡಲ್ಲ, ನೆನ್ಕೊಂಡ್ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅದ್ರ ಮೇಲೆ ಆ raghavendra ಗೆ ಬಿಟ್ಟಿದ್ದು.
ಖಂಡಿತ ನಿಮ್ ಮಾಡೋ ಕೆಲ್ಸ ಕಾರ್ಯದಲ್ಲಿ ಎಲ್ಲಾದ್ರೂ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಮನ್ಸಲ್ಲಿ ಒಂದು ಧ್ಯಾನ ಮಾಡ್ಕೊಂಡು ಹೋದ್ರೆ ಎಷ್ಟೋ ನೆಮ್ಮದಿ ಮನ್ಸಿಗೆ, ಎಷ್ಟೋ ಕಡೆ ಉಳಿಸ್ಬಿಡ್ತಾರ ಅವರು.
ಹೌದು ಹೌದು ಗುರುಗಳೇ, ಹೌದು ಗುರು, ಹೌದು ಗುರುಗಳೇ, ಹೌದು ಗುರುಗಳೇ, ನನ್ಗೆ ಗೊತ್ತು ಗುರುಗಳೇ, ಒಂದ್ ಹೌದು ನಮಗ್ ಗೊತ್ತು, ನನ್ಗ್ ಗೊತ್ತು ಗುರುಗಳೇ. raghavendra ಬಿಟ್ರೆ ಇನ್ನ ನೆಕ್ಸ್ಟ್ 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 ತಂದೆ ತಾಯಿನೇ ಇಲ್ಲ. ತಂದೆ ತಾಯಿ raghavendra ಇವ್ ಮೂರ್ ಬಿಟ್ರೆ ನನ್ಗೆ ಯಾವ ಗುರುಗಳು ಇಲ್ಲ.
ಹ್ಮ್.